Hi hello viewers, welcome to my channel Samaa Foods. ನಾನಿವತ್ತು ಪಾಕ ತೆಗೆಯೋ ಗೋಜಿಲ್ಲದೆ ತುಂಬ ಸುಲಭವಾಗಿ ತುಂಬ ಕಡಿಮೆ ಸಮಯದಲ್ಲಿ ರವೆ ಉಂಡೆನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅದು ಅಲ್ಲದೆ ರವೆ ಉಂಡೆನ ತುಂಬ ಜನ ಇಷ್ಟಪಡ್ತಾರೆ. ಮೊದಲನೇ ಸಲ ನಾವು ರವೆ ಉಂಡೆನ ಟ್ರೈ ಮಾಡ್ತೀವಿ ಅಂತ ಅಂದ್ಕೊಂಡ್ರೂ ಕೂಡ ತುಂಬಾ ಸುಲಭವಾಗಿ ಸಿಂಪಲಾಗಿ ಮಾಡ್ಬೋದು. ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲಿಗೆ ರವೆ ಉಂಡೆ ಮಾಡೋದಕ್ಕೆ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಆನಂತರ ಒಂದು ದೊಡ್ಡ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ನೋಡಿ, ಸಕ್ಕರೆನ ಇದೇ ಕಪ್ಪಲ್ಲಿ ನಾನು ರವೆನ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಪ್ಪಿಂದ ಫುಲ್ ಕಪ್ಪು ರವೆ ತಗೊಳ್ತಾ ಇದ್ದೀನಿ. ಹಾಗಾಗಿ ಅದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಸಾಕಾಗತ್ತೆ. ಹಾಗೆ ಇದ್ರ ಜೊತೆಗೆ ಎರಡು ಏಲಕ್ಕಿನೂ ಸಹ ಸೇರಿಸಿ ಪುಡಿ ಮಾಡಿಕೊಂಡು ಬರ್ತೀನಿ. ನೋಡ್ತಾ ಇದ್ದೀರಲ್ವಾ, ಸಕ್ಕರೆ ಪುಡಿ ಮಾಡಿದ್ದಾಗಿದೆ. ಇದನ್ನು ಒಂದು ಬೌಲ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಕ್ಕಿಂತ ಎರಡು ಚಮಚ ಸಕ್ಕರೆನ ಕಡಿಮೆನೇ ಹಾಕಿ, ಆದರೆ ಇದಕ್ಕಿಂತ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನಾವು ಸ್ವಲ್ಪ ಸ್ವೀಟ್ ತಿಂತೀವಿ, ಇದೇ ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಇದಕ್ಕಿಂತ ಕಡಿಮೆ ಬೇಕಾದರೂ ಹಾಕಿ, ಜಾಸ್ತಿ ಮಾತ್ರ ಹಾಕಕ್ಕೆ ಹೋಗಬೇಡಿ, ಕರೆಕ್ಟ್ ಆಗುತ್ತೆ. ಇಷ್ಟು ಸಾಕು. ಈಗ ಒಣಕೊಬ್ಬರಿದು ಬ್ಲ್ಯಾಕ್ ಪಾರ್ಟ್ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ತೊಗೊಂಡಿದ್ದೀನಿ. ಇದನ್ನು ತೆಗೆಯೋ ಅವಶ್ಯಕತೆ ಇಲ್ಲ, ನಾನು ಸುಮ್ಮನೆ ಟ್ರೈ ಮಾಡಿದೆ ಅಷ್ಟೇ. ನೀವು ಹಾಗೇ ಉಪಯೋಗಿಸಿ, ಚೆನ್ನಾಗಿರುತ್ತೆ. ಈಗ ಆ ಒಣಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಅದೇ ಮಿಕ್ಸಿ ಜಾರ್ಗೆ ಸೇರಿಸಿ ಈ ಥರ ಪುಡಿ ಮಾಡಿಕೊಂಡು ತಗೊಂಡಿದ್ದೀನಿ. ಹೊರಗಡೆ ಡೆಸಿಕೇಟೆಡ್ ಕೊಕೊನಟ್ ಅಂತ ಸಿಗುತ್ತಲ್ಲ, ಇದು ಕೂಡ ಅದೇ ಥರ ಇರುತ್ತೆ. ಜಸ್ಟ್ ರವೆ ಉಂಡೆಗೆ ಈ ಥರ ಹಾಕೋದ್ರಿಂದ ರವೆ ಉಂಡೆ ಕಲರು ಬೆಳ್ಳಗಿರುತ್ತೆ, ಟೇಸ್ಟಲ್ಲಿ ಏನೂ ವ್ಯತ್ಯಾಸ ಆಗಲ್ಲ. ನೀವು ಆರಾಮಾಗಿ ನಾರ್ಮಲ್ ಆಗಿಯೇ ಒಣಕೊಬ್ಬರಿನ ಈ ಥರ ಪುಡಿ ಮಾಡಿಕೊಂಡು ತಗೋಬಹುದು. ಬ್ಲ್ಯಾಕ್ ಪಾರ್ಟ್ನ ತೆಗೆಯೋ ಅವಶ್ಯಕತೆ ಇಲ್ಲ. ಇದಾದ ನಂತರ ಒಂದು ಕಬ್ಬಣದ ಬಾಣಲೆಗೆ ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ, ದೇಸಿ ತುಪ್ಪ. ಇದಾದ ನಂತರ ಆರು ಲವಂಗನ ತುಪ್ಪಕ್ಕೆ ಸೇರಿಸಿ ಸ್ವಲ್ಪ ಫ್ರೈ ಮಾಡಿಕೊಂಡು, ಇದಾದ ನಂತರ ಒಂದು ಕಪ್ಪು ಫುಲ್ ರವೆನ ತಗೊಂಡಿದ್ದೀನಿ. ಇದಕ್ಕಿಂತ ಕಡಿಮೆ ಸಕ್ಕರೆನ ತಗೊಂಡಿದ್ದೆ ಅಲ್ವಾ, ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಮತ್ತು ಒಂದು ಕಪ್ ಆಗುವಷ್ಟು ರವೆನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲವಂಗನ ಸೇರಿಸೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಜೊತೆಗೆ ಬೇಗ ಹಾಳಾಗೋದಿಲ್ಲ ರವೆ ಉಂಡೆ. ಬೇಡ ಅಂದರೆ ಸ್ಕಿಪ್ ಮಾಡಿ. ಮೀಡಿಯಮ್ ಫ್ಲೇಮಲ್ಲಿ ರವೆನ ತುಂಬಾ ಚೆನ್ನಾಗಿ ಹುರಿಬೇಕಾಗತ್ತೆ. ತುಂಬ ಹುರಿದ್ರೆ ರವೆ ಉಂಡೆ ಕಲರು ಕಪ್ಪಾಗತ್ತೆ ಅಂತ ಕೆಲವ್ರು ಹೇಳ್ತಾರೆ. ನನಗೆ ಅದರ ಅವಶ್ಯಕತೆ ಇಲ್ಲ, ಬೆಳ್ಳಗೆ ಬರಬೇಕು ಅನ್ನೋದು ಏನೂ ಇಲ್ಲ. ರವೆನ ಚೆನ್ನಾಗಿ ಹುರಿದ್ರೆ ರವೆ ಉಂಡೆ ತುಂಬ ಚೆನ್ನಾಗಾಗತ್ತೆ. ಈ ಸಂಡಿಗೆ ಎಲ್ಲ ಎಣ್ಣೆಗೆ ಹಾಕಿದಾಗ ಹೇಗೆ ಅರಳ್ಕೊಳ್ಳುತ್ತೆ ಅದೇ ಥರ ರವೆ ಕೂಡ ಅರಳಬೇಕು. ಆ ಥರ ನಾವು ರವೆನ ಚೆನ್ನಾಗಿ ಹುರಿದಾದ ನಂತರ ಒಂದು ಏಯ್ಟಿ ಪರ್ಸೆಂಟ್ ಆಗುವಷ್ಟು ರವೆನ ಚೆನ್ನಾಗಿ ಹುರಿದಿದೆ. ಈಗ ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸೇರಿಸಿ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ತುಪ್ಪನೂ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾನಿಲ್ಲಿ ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿನ ತಗೊಂಡಿದ್ದೀನಿ. ನಿಮ್ಗೆ ಯಾವುದು ಬೇಕು ಅಂತ ನೋಡಿಕೊಂಡು ಬರೀ ದ್ರಾಕ್ಷಿ ಕೂಡ ಉಪಯೋಗಿಸ್ಬೋದು. ಇದಾದ ನಂತರ ಕೊಬ್ಬರಿನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಈ ಕೊಬ್ಬರಿನ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದರ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಜೊತೆಗೆ ಉಂಡೆ ತುಂಬ ಬೇಗ ಹಾಳಾಗೋದಿಲ್ಲ. ಇದನ್ನು ಅಷ್ಟೇ ಚೆನ್ನಾಗಿ ಹದವಾಗಿ ಫ್ರೈ ಮಾಡ್ಕೋಬೇಕು. ನಾವು ಹಾಕಿರೋಂತಹ ಡ್ರೈ ಫ್ರೂಟ್ಸು ಕಲರ್ ಚೇಂಜ್ ಆಗುತ್ತೆ. ಬಾದಾಮಿ, ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಅಷ್ಟೊತ್ತಿಗೆ ನಾವು ಗ್ಯಾಸ್ನ ಆಫ್ ಮಾಡಿ, ನಾನಿಲ್ಲಿ ದಪ್ಪ ತಳದ ಕಬ್ಬಣದ ಪಾತ್ರೆ ತಗೊಂಡಿರೋದ್ರಿಂದ ಗ್ಯಾಸ್ನ ಆಫ್ ಮಾಡಿದ ಮೇಲೆ ಕೂಡ ಇನ್ನೂ ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ. ಹಾಗೆ ಬಿಟ್ಟರೆ ತಳದಲ್ಲಿರುವಂತಹ ರವೆ ಎಲ್ಲ ಕಪ್ಪಾಗಿಬಿಡುತ್ತೆ. ಈಗ ನೋಡ್ತಾ ಇದ್ದೀರಲ್ವ, ದ್ರಾಕ್ಷಿ ಕೂಡ ಚೆನ್ನಾಗಿ ಫ್ರೈ ಆಗಿ ಉಬ್ಬಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ಮೇಲೆ ರವೆ ಬಿಸಿಯಾಗೇ ಇರಬೇಕು. ಇಂಥ ಟೈಮಲ್ಲಿ ಸಕ್ಕರೆ ಪುಡಿನ ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬಿಸಿ ರವೆಗೇ ಸಕ್ಕರೆನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿದ್ದಾಗಿದೆ. ನಾನಿಲ್ಲಿ ಬಿಸಿ ಹಾಲನ್ನು ತಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಾಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಲನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಬಿಸಿ ಬಿಸಿಯಾಗಿರೋ ಹಾಲನ್ನು ಸೇರಿಸ್ತಾ ಇದ್ದೀನಿ. ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ದೀನಿ. ಬಿಸಿ ರವೆಗೆ ಸಕ್ಕರೆ ಪುಡಿನ ಸೇರಿಸಿ ಅದಾದ ನಂತರ ಬಿಸಿ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ತಗೊಂಡಿದ್ನಲ್ಲ ಮುಕ್ಕಾಲು ಕಪ್ ಆಗುವಷ್ಟು ಹಾಲು ಅಷ್ಟು ಕೂಡ ಹಿಡೀತು. ಬೇಕು ಅಂದರೆ ಕೆಲವು ಸಲ ಇನ್ನು ಸ್ವಲ್ಪ ಹಾಲನ್ನು ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ, ಹಾಕಿ ತೊಂದರೆ ಇಲ್ಲ. ಇವಾಗ ನೋಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಿಕ್ಸ್ಚರು ಎಷ್ಟು ತೆಳುವಾಗಿದೆ ಅಲ್ವಾ, ಆದರೂ ಕೂಡ ಉಂಡೆ ಸರಿಯಾಗೇ ಬರುತ್ತೆ. ಇನ್ನೂ ಎರಡು ಸ್ಪೂನ್ ಹಾಲು ಹಾಕಿದ್ರೂ ತೊಂದರೆ ಇಲ್ಲ ಅಂತ ಅನ್ನಿಸ್ತು ನನಗೆ. ಈಗ ಮತ್ತೊಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಕೊನೆಯಲ್ಲಿ ತುಪ್ಪ ಹಾಕೋದ್ರಿಂದ ಪರಿಮಳ ತುಂಬ ಚೆನ್ನಾಗಿರುತ್ತೆ ತುಪ್ಪದ್ದು. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದ್ರ ನಂತರ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಮುಚ್ಚಿಡ್ತೀನಿ. ಈಗ ಒಂದು ಹತ್ತು ನಿಮಿಷ ಆಗಿದೆ ನೋಡಿ, ಈ ರವೆ ಉಂಡೆ ಮಿಕ್ಸ್ಚರ್ ಎಲ್ಲ ಗಟ್ಟಿಯಾಗಿದೆ. ಈಗ ನಾವು ಇದರಿಂದ ಉಂಡೆನ ಆರಾಮಾಗಿ ಕಟ್ಬೋದು. ಆಗಲೇ ನಾವು ಮುಚ್ಚಿಡದೆ ಉಂಡೆ ಕಟ್ಟಿದರೆ ಏನಾಗ್ತಿತ್ತು ಅಂದರೆ ಉಂಡೆ ಪ್ರಾಪರ್ ಶೇಪಲ್ಲಿ ಬರ್ತಾ ಇರಲಿಲ್ಲ, ಒಂಥರ ಅಪ್ಪಚ್ಚಿ ಥರ ಆಗೋದು. ಜೊತೆಗೆ ಮುಚ್ಚಿಟ್ರೆ ರವೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಇವಾಗ ನೋಡಿ ಉಂಡೆನ ಕಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ಇದೇ ಥರ ನಾನು ಎಲ್ಲ ಉಂಡೆಗಳನ್ನು ಕಟ್ಟಿ ರೆಡಿ ಮಾಡಿಕೊಂಡು ತಗೊಳ್ತೀನಿ. ಇದಕ್ಕಿಂತ ಮುಂಚೆ ನಾನು ಪಾಕ ತೆಗೆದು ಹೇಗೆ ರವೆ ಉಂಡೆನ ಮಾಡೋದು ಅಂತ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.
ಹೀಗೆ ಮಾಡೋದಕ್ಕಿಂತ ಪಾಕ ತೆಗೆದು ಮಾಡಿದ್ರೆ ಇದಕ್ಕಿಂತ ಚೆನ್ನಾಗಾಗತ್ತೆ ಅಂತ ನನಗನ್ನಿಸ್ತು. ಯಾಕಂದರೆ ನಾವು ಯಾವಾಗಲೂ ಪಾಕ ತೆಗೆದೇ ಮಾಡ್ತೀವಿ. ಸೊ ಅದನ್ನು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಅದು ಕೂಡ ತುಂಬ ಸಿಂಪಲ್ಲು. ನಾನಿವತ್ತು ಶೇರ್ ಮಾಡಿರೋಂತಹ ಈ ರವೆ ಉಂಡೆ ರೆಸಿಪಿ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you.